ಇತ್ತೀಚೆಗೆ ಹುಡುಗಿಯರಿರ್ಬೋದು, ಹುಡುಗರಿರ್ಬೋದು, ಎಲ್ಲರೂ ಫಿಟ್ ಅಂಡ್ ಫೈನ್ ಆಗಿರ್ಬೇಕು ಅಂತ ಅಂದ್ಕೊಳ್ತಾರೆ. ಅದಕ್ಕೋಸ್ಕರ ಜಿಮ್, diet, ಸರ್ಜರಿ, ಟ್ಯಾಬ್ಲೆಟ್ ಹೀಗೆ ಏನೇನೋ ಮಾಡಿಸ್ಕೊಳ್ತಾರೆ. ದೇಹದ ಸೌಂದರ್ಯಕ್ಕಾಗಿ ಇದರ ಮೊರೆ ಹೋಗೋದು ಕಾಮನ್. ಆರೋಗ್ಯಕ್ಕೋಸ್ಕರ ಇದೆಲ್ಲ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಹೈಟ್ಗೆ ತಕ್ಕಂತೆ ವೇಟ್ ಕೂಡ ಇರಬೇಕು. ಇದೀಗ ಚೀನಾದ ಬೇಬಿ ಟಿಂಗ್ವಿ ಎಂಬ ಯುವತಿ ತೆಳ್ಳಗಿರುವ ಕ್ರೇಜ್ನಿಂದ ತನ್ನ ತೂಕವನ್ನ ತೀವ್ರವಾಗಿ ಕಳೆದುಕೊಂಡಿದ್ದಾಳೆ. ಇಷ್ಟಕ್ಕೂ ಯುವತಿ ಈಗ ಕೇವಲ 25 ಕೆಜಿ. ಆದ್ರೆ ಈಕೆಗೆ ಈ ತೂಕವೂ ಹೆಚ್ಚಾಗಿದೆಯಂತೆ. ನಡೆದ್ರೆ ಎಲ್ಲಿಯಾದ್ರೂ ಬಿದ್ದು ಮೂಳೆ ಮುರಿದು ಬೀಳುತ್ತೋ ಎಂಬ ಭಯ. ಯುವತಿ ನಡೆದಾಡುವಾಗ ಅಸ್ಥಿ ಪಂಜರ ನಡೆದಂತೆ ಭಾಸವಾಗ್ತಾ ಇದೆ. ಅನಿರೀಕ್ಷಿತ ಗಾಳಿ ಬೀಸಿದ್ರೆ ಕೆಳಗೆ ಬೀಳುವ ಪರಿಸ್ಥಿತಿಯೂ ಇದೆ. ಈಕೆಗೆ ಇನ್ಸ್ಟಾಗ್ರಾಮ್ನಲ್ಲಿ 42,000 ಫಾಲೋವರ್ಸ್ ಕೂಡ ಇದ್ದು, ಈಕೆ ಪ್ಲೀಸ್ ಫ್ರೆಂಡ್ಸ್ weight loss ಮಾಡೋಕೆ ಸಜೆಷನ್ಸ್ ಕೊಡಿ ಅಂತ ಕೇಳ್ತಿದ್ದಾಳೆ. ಕೇವಲ ಮೂಳೆಗಳೇ ಇರೋ ಈಕೆಯ ದೇಹದಲ್ಲಿ 1/4 ಕೆಜಿ ಮಾಂಸವೂ ಇಲ್ಲ. ಇನ್ನೆಲ್ಲಿ ತೂಕ ಕಡಿಮೆ ಮಾಡೋದು ಅಂತ ವಿಡಿಯೋ ಕಂಡವರು ಶಾಕ್ ಆಗ್ತಿದ್ದಾರೆ. ಈಕೆ ಫಾಲೋವರ್ಸ್ ಏನಾದ್ರೂ ತಿನ್ನಿ ಅಂತ ಹೇಳಿ ಕಾಮೆಂಟ್ ಕೂಡ ಮಾಡ್ತಿದ್ರೆ ಈಕೆ ನೋ ವೇ, ನಾನೇನು ತಿನ್ನೋದೇ ಇಲ್ಲ ಅಂತಿದ್ದಾಳೆ. ಚೀನಾದ ಗುವಾಂಗ್ಡಾಂಗ್ನಲ್ಲಿ ವಾಸಿಸುವ ಟಿಂಗ್ವಿ 160 ಸೆಂಟಿಮೀಟರ್ ಅಂದ್ರೆ 5 ಅಡಿ 2 ಇಂಚು ಎತ್ತರವಿದ್ದಾಳೆ. ಆಕೆಯ ತೂಕ ಕೇವಲ 25 ಕಿಲೋಗ್ರಾಂಗಳು. ಸಾಮಾಜಿಕ ಜಾಲತಾಣದಲ್ಲಿ 42,000ಕ್ಕೂ ಹೆಚ್ಚು ಮಂದಿ ಈ ಹುಡುಗಿಯನ್ನ ಫಾಲೋ ಮಾಡ್ತಿದ್ದಾರೆ. ಬೇಬಿ ಟಿಂಗ್ಜಿ ಅವರು ಕಳೆದುಕೊಂಡ ತೂಕ ತುಂಬಾ ಆಶ್ಚರ್ಯ. ಬೇಬಿ ಟಿಂಗ್ಜಿ ಸಾಮಾಜಿಕ ಮಾಧ್ಯಮದಲ್ಲಿ ತನ್ನ ನೃತ್ಯ ಮತ್ತು ಅಲಂಕಾರಿಕ ಬಟ್ಟೆಗಳನ್ನ ಧರಿಸುವ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾಳೆ. ಆದ್ರೆ ಜನರ ಗಮನ ಮಾತ್ರ ಬೇಬಿ ಟಿಂಗ್ಜಿಯ ತೆಳ್ಳಗಿನ ದೇಹದ ಮೇಲಿದೆ. ಎಸ್, ತೂಕವನ್ನ ಕಳೆದುಕೊಳ್ಬೇಕು ಅಂತ ಹೇಳಿ ಅಸ್ಥಿ ಪಂಜರದಂತಾಗಿರೋ ಈಕೆ ನಾನು ಇನ್ನೂ ಕೂಡ weight loss ಮಾಡ್ತೀನಿ ಅಂತಿದ್ದಾಳೆ.